Kannada ಇಂಡಸ್ಟ್ರಿಯಲ್ಲಿ ನಿಮಗೆ ಗೊತ್ತಿರೋ ಮಂಗೆ ತಾರತಮ್ಯ ಅನ್ನೋದು ಇದೆಯಾ?
ಸೊ ಇದು ಜಗದ ನಿಯಮ. ಯಾರು ಥಿಯೇಟರ್ಗೆ ಜನನ ಆಡಿಯನ್ಸ್ನ ಕರ್ಕೊಂಡ್ ಬರೋ ಶಕ್ತಿ ಇದೆ ಅವರಿಗೆ ಜಾಸ್ತಿ ಸಂಬಳ ಕೊಡ್ಬೇಕು, ಅವ್ರಿಗೆ ಜಾಸ್ತಿ ಹೈಲೈಟ್ ಮಾಡ್ಬೇಕು.
ಮೀಟು ಮತ್ತು ಕಾಂಪ್ರಮೈಸ್ ಈ ವಿಚಾರ ಆ, ಸಾಕಷ್ಟು ಸದ್ದು ಮಾಡಿದೆ.
ನಡೆದಿದೆ, ಬಟ್ ನನಗೆ ಡೈರೆಕ್ಟ್ ಆಗಿ ನನ್ಗೆ ಆ ಥರದ್ದು ಯಾವ್ದು ಅಟ್ಯಾಕ್ ಆಗಿಲ್ಲ.
ಸಿನಿಮಾ ಇಂಡಸ್ಟ್ರಿ ಸಿನಿಮಾ ನಾಯಕಿಯರಿಗೆ ಸೇಫ್ ಅಥವಾ ಸೇಫ್ ಅಲ್ಲ?
ಯಾವ ಕ್ಷೇತ್ರದಲ್ಲಿ ಹೆಣ್ಮಕ್ಳು ಸೇಫ್?
ಹ್ಮ್. ಬಹುಶಃ ಸಿನಿಮಾ ನಾಯಕರಿಗೆ ವಯಸ್ಸೇ ಆಗಲ್ವ ಅಂತ, ಹೌದಾ?
ನನ್ಗಂತೂ ಆಗಿದೆ, ಬಾಕಿಯವ್ರಿಗೆ ಗೊತ್ತಿಲ್ಲ.
ಕನ್ನಡ ಇಂಡಸ್ಟ್ರಿಯಲ್ಲಿ ನಿಮಗೆ ಗೊತ್ತಿರೋ ಮಂಗೆ ತಾರತಮ್ಯ ಅನ್ನೋದು ಇದೆಯಾ? ಅವ್ರಿಗೊಂದು ಇವ್ರಿಗೊಂದು.
ಎಲ್ಲಾ ಕಡೆನೂ ಇದೆ, ಯಾಕಿರಲ್ಲ?
ಹ್ಮ್. ಅಲ್ಲ, ಸಿನಿಮಾ ವಿಚಾರ ಮಾತ್ರ ಅಷ್ಟೆ.
ಇರುತ್ತೆ.
ನಿಮಗೆ ನಿಮ್ಗೆ ಅನುಭವ ಆಗಿ ಅನುಭವ ಬಂದಿದೆ.
ಇದೆ ಇದೆ ಆಗಿದೆ ಆಗಿದೆ.
ಹಾಂ, ಯಾವ ವಿಚಾರದಲ್ಲಿ ಆಗಿರಬಹುದು?
ನನಗೆ ನನಗೆ ನಾನು ನಾನು ಮತ್ತೆ ಸುಮನ್ ಮೇಡಮ್ ನಾವೆಲ್ಲರೂ ಅಚ್ಯುತ್ ಒಂದು ಸಿನಿಮಾ ಮಾಡಿದ್ವಿ.
ಹ್ಮ್. ಹ್ಮ್.
ಸೊ ಹೇಗೆ ಅಂತಂದರೆ ಅವರಿಗೆ ಸುಮನ್ಗೆ ಕ್ಯಾರವೆನ್ ಕೊಡ್ತಾಯಿದ್ರು, ನಮ್ಗೆ ಕ್ಯಾರವೆನ್ ಇರ್ತಾ ಇರಲಿಲ್ಲ.
ಹ್ಮ್.
ಸೊ ಈ ಥರದ್ಗಳೆಲ್ಲ ನನಗೆ ನಾನು ನೋಡಿದ್ದೀನಿ, ನಾನು ಅದನ್ನ ಅನುಭವಿಸಿದ್ದೀನಿ.
ಹ್ಮ್. ತಾರತಮ್ಯ. ಹಾಂ ಹಾಂ.
ಸೊ ನಂಗೆ ಆಮೇಲೆ ಗೊತ್ತಾಯಿತು. ಇವಾಗ ನನ್ಗೆ ಹೆಂಗೆ ಅಂತಂದರೆ, ನಾನು ಇವಾಗ ಸಿನಿಮಾ ಮಾಡ್ತಿದ್ದೀನಿ ಅಂದರೆ ಆ ಸಿನಿಮಾ ಆದಮೇಲೆ ಗೊತ್ತಾಗಿದ್ದು ನನಗೆ.
ಹ್ಮ್.
ನಾನು ಫಸ್ಟೇ ಕಂಡೀಷನ್ ಹಾಕ್ಬಿಡ್ಬೇಕು, ನಾನು ಔಟ್ಡೋರ್ ಇದೆ ಅಂದರೆ ನಂಗೆ ಕ್ಯಾರವೆನ್ ಬೇಕು ಅನ್ನೋದು. ಅದನ್ನ ಅವರಾಗೆ ಅರ್ಥ ಮಾಡ್ಕೊಂಡು ನಮ್ಗೆ ಕೊಡ್ತಾರೆ ಅಂತ ಅನ್ನೋದಂತೂ ಸುಳ್ಳು ಅಂತ ಅನ್ನೋದು ಇದೆ.
ಹ್ಮ್. ಕರೆಕ್ಟ್ ಕರೆಕ್ಟ್. ಅಲ್ಲ, ಇನ್ನೊಂದು ತಾರತಮ್ಯ ಬಗ್ಗೆ ಮಾತಾಡೋದು, ಹೀರೋಗೆ ಸಂಭಾವನೆ ಜಾಸ್ತಿ, ಹೀರೋಯಿನಿಗೆ ಸಂಭಾವನೆ ಕಮ್ಮಿ, ಈ ತಾರತಮ್ಯ ಇದ್ರ ಬಗ್ಗೆ ರಮ್ಯಾ ಕೂಡ ಅವಾಗ ಅವಾಗ ಹೇಳ್ತಾನೇ ಇರ್ತಾರೆ.
ಕರೆಕ್ಟ್ ಅಲ್ವಾ?
ಹ್ಮ್.
ಅದಕ್ಕೆ ನನಗೆ ನನ್ಗೆ ನನಗೆ ಒಂದು ಪ್ರಾಕ್ಟಿಕಲ್ ಆಗಿ ನನಗೊಂದು ಮಾತಿದೆ.
ಹ್ಮ್.
ಸಿ ಇವಾಗ ಪದ್ಮಾವತ್ ಸಿನಿಮಾ ಮಾಡಿದ್ರಲ್ವಾ, ದೀಪಿಕಾ ಪಡ್ಕೋಣೆಗೆ ಜಾಸ್ತಿ ಸ್ಯಾಲ್ರಿ.
ಹ್ಮ್. ಪಡ್ಕೊಣೆ ರೆಮ್ಯುನರೇಷನ್.
ಓಕೆ, ಅವ್ರ ಗಂಡ ಆಗಿದ್ದು ಅವರು
ಹ್ಮ್. ರಣವೀರ್ ಕಮ್ಮಿ.
ರಣವೀರ್ ಸಿಂಗ್ಗೆ ಕಮ್ಮಿ. ಸೊ ಹೇಗೆ ಅಂದರೆ, ಯಾರು ಥಿಯೇಟರ್ಗೆ ಜನನ ಆಡಿಯನ್ಸ್ನ ಕರ್ಕೊಂಡು ಬರೋ ಶಕ್ತಿ ಇದೆ, ಯಾರು ಪ್ರೊಡ್ಯೂಸರ್ಗೆ ರಿಕವರ್ ಮಾಡ್ಕೊಡೋ ಅಂಥದ್ದು ಶಕ್ತಿ ಇದೆ, ಅವರಿಗೆ ಜಾಸ್ತಿ ಸಂಬಳ ಕೊಡಬೇಕು, ಅವರನ್ನು ಅವ್ರಿಗೆ ಜಾಸ್ತಿ ಹೈಲೈಟ್ ಮಾಡಬೇಕು.
ಹ್ಮ್. ಹ್ಮ್.
ಸೊ ಇದು ಜಗದ ನಿಯಮ.
ಹ್ಮ್ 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 ಹ್ಮ್.
<laughs> ನೀವು ಹೇಳ್ದಂಗೆ ಹೌದು, ಇದು ಜಗದ, ನಾನು ಒಪ್ಕೋತೀನಿ ಅದನ್ನ.
ಅವ್ರು ನಿಯಮ ಮಾಡಿದ್ದಲ್ವಾ?
ನಾನು ಮುಂಚೆ ಅನಿಸ್ತಾ ಇತ್ತೇನೋ ನನಗೆ, ಬಟ್ ಇವಾಗ ನಾನು ಪ್ರೊಡ್ಯೂಸರ್ ಆಗಿ ನೋಡಿದ ಆದಮೇಲೆ ನನ್ಗೆ ನನ್ಗೆ ಗೊತ್ತಾಗಿರೋಂಥದ್ದು ಒಂದು ಸತ್ಯ ಅಂತ ಅಂದಾಗ, ಸೊ ನನಗೆ ಜಾಸ್ತಿ ಸಂಬಳ ಸಿಕ್ಕು ನಾನು ಹೋಗಿ ಸಿನಿಮಾ ಮಾಡ್ತೀನಿ ಅಂತ ಅಂದರೆ, ನನ್ನನ್ನು ನೋಡೋಕ್ಕೆ ಆಡಿಯನ್ಸ್ನ ಕರ್ಕೊಂಡು ಬರೋಷ್ಟು ಶಕ್ತಿ ನನಗಿದ್ಯಾ?
ಹ್ಮ್. ಹ್ಮ್. ಮಾರ್ಕೆಟು ಅದೆಲ್ಲ ಯೋಚನೆ ಮಾಡಬೇಕಂತ. ಹ್ಮ್.
ಥಿಯೇಟರ್ನ ಕರ್ಕೊಂಬಂದು ಕೂರ್ಸೋಷ್ಟು ಶಕ್ತಿ ನನಗಿದ್ಯಾ?
ಹ್ಮ್.
ಅದ್ರ ಮೇಲೆ ಸಂಬಳನ ಡಿಸೈಡ್ ಮಾಡಬೇಕು. ಪೇಮೆಂಟ್ ಏನಿದೆ ಅದ್ರ ಮೇಲೆ ಡಿಸೈಡ್ ಆಗುತ್ತೆ, ತಪ್ಪೇನೂ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಪಕ್ಕದ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸದ್ದು ಮಾಡೋದಂಥದ್ದು ಮೀಟು ಪ್ರಕರಣ. ನಿಮಗೆ ಗೊತ್ತಿರೋಂಥ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಈಗಲೂ ಕೂಡ ಅದು ಅವಾಗವಾಗ ಸದ್ದಾಗ್ತಾ ಇರುತ್ತೆ. ಮೀಟು ಮತ್ತು ಕಾಂಪ್ರಮೈಸ್ ಈ ವಿಚಾರ ಸಾಕಷ್ಟು ಸದ್ದು ಮಾಡಿದೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಅವಾಗವಾಗ ಕೂಡ ಇದು ಬಂದು ಹೋಗಿದ್ದು. ಸೊ ನೀವು ಇರೋ ಅಂಥ ಅಟ್ಮಾಸ್ಫಿಯರ್ ಹೇಗಿತ್ತು ಈ ಪ್ರಕರಣದ ವಿಚಾರವಾಗಿ ಅವಾಗವಾಗ ಕೇಳಿದ್ದುಂಟಾ ನೀವು?
ಕತೆಗಳನ್ನ ಖಂಡಿತವಾಗ್ಲೂ ಕೇಳಿದ್ದೀನಿ.
ಹ್ಮ್.
ಅಂದ್ರೆ ಕತೆಗಳಂತ ಹೇಳಕ್ಕಾಗಲ್ಲ, ಸಾರಿ, ಅನುಭವಿಸಿರೋರ ಅವರದ್ದು ಈ ಥರ ಪ್ರಾಬ್ಲಮ್ ಆಗಿರೋದನ್ನ ನನ್ನ ಹತ್ರ ಶೇರ್ ಮಾಡಿರೋಂಥದ್ದು ಇದೆ, ಇಲ್ಲ ಅಂತಲ್ಲ.
ಹೇಳಿಕೆಗಳು. ಹ್ಮ್.
ಸೊ ನಡೆದಿದೆ, ಬಟ್ ನನಗೆ ಡೈರೆಕ್ಟಾಗಿ ನನ್ಗೆ ಆ ಥರದ್ದು ಯಾವುದು ಅಟ್ಯಾಕ್ ಆಗಿಲ್ಲ ಲಕ್ಕಿಲಿ ನನಗೆ.
ಆಗಿಲ್ಲ. ಹ್ಮ್ ಹ್ಮ್.
ಆಮೇಲೆ ಇನ್ನೊಂದೇನಂದ್ರೆ, ನಾನು ಒಂದು ಸ್ವಲ್ಪ ಸಿಡಮಿಡ, ನಾನು ನನಗೆ ತಡ್ಕೊಳಕ್ಕಾಗಲ್ಲ.
ಹ್ಮ್.
ನನಗೆ ಯಾರಾದರೂ ಏನಾದರೂ ನನ್ಗೆ ಅನ್ಕಂಫರ್ಟೇಬಲ್ ಆಗಿ ನಡ್ಕೋತಾರೆ ಅಂದರೆ ನಾನು ನಾನು ಅಲ್ಲಿಂದ ಅಲ್ಲಿಗೇನೆ ಕೊಟ್ಬಿಡ್ತೀನಿ ನಾನು.
ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಹ್ಮ್. ಹ್ಮ್.
ಸೊ ನಂಗೆ ಅದನ್ನ ಪಾಯಿಂಟ್ ಔಟ್ ಮಾಡಿ ಹೇಳೋ ಅಂಥದ್ದೇನೂ ಸಿಗಲಿಲ್ಲ.
ಸಿನಿಮಾ ಇಂಡಸ್ಟ್ರಿ ಸಿನಿಮಾ ನಾಯಕಿಯರಿಗೆ ಸೇಫ್ ಅಥವಾ ಸೇಫ್ ಅಲ್ಲ, ಈ ಮಾತುಗಳ ಬಗ್ಗೆ ಚರ್ಚೆ ಆಗ್ತದೆ.
ಹ್ಞೂ
ನೀವೇನು ಹೇಳ್ತೀರಿ?
ಯಾವ ಯಾವ ನೀವು ಹೇಳೋ ನೀವು ನಿಮ್ಮ ನಿಮ್ಮ ನಿಮಗೆ ಕೇಳ್ತೀನಿ ನಾನು.
ಹ್ಮ್.
ಸಿನಿಮಾ ಅನ್ನೋದು ಒಂದೇ ತಗೊಳ್ಳೋದು ಬೇಡ, ನಾವು ಓವರ್ ಆಲ್ ಆಗಿ ಯಾವ ಕ್ಷೇತ್ರದಲ್ಲಿ ಹೆಣ್ಮಕ್ಳು ಸೇಫು
ಹ್ಮ್. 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 ಹ್ಮ್ ಹ್ಮ್. ಎಲ್ಲ ಕ್ಷೇತ್ರದಲ್ಲೂ ಇದೆ ಅಂತ ಹೇಳ್ತೀರಾ?
ಎಲ್ಲ ಕೇಳ್ತಾ ಇರೋದು.
ಹ್ಮ್.
ಮದುವೆ ಆದ ತಕ್ಷಣ ಅವಳು ಸೇಫಾ, ಗಂಡ ನೋಡ್ಕೋತಾನೆ ಅನ್ನೋದ, ಅಥವಾ ಹಂಗಿದ್ರೆ ವರದಕ್ಷಿಣೆ ಕಿರುಕುಳ, ಕೊಲೆ, ದೌರ್ಜನ್ಯ, ಸುಡೋದು, ಸೂಸೈಡ್ ಮಾಡ್ಕೊಳ್ಳೋದು, ಇದೆಲ್ಲ ಯಾಕೆ ನಡೆಯುತ್ತೆ?
ಹ್ಮ್. ಹ್ಮ್. ಹ್ಮ್.
ಸೊ ಯಾವ ಕ್ಷೇತ್ರದಲ್ಲಿ ಹೆಣ್ಮಗು ಸೇಫ್ ಇರುತ್ತೆ? ಒಂದು ಹೆಣ್ಣು ಯಾವ ಕ್ಷೇತ್ರದಲ್ಲಿ ಸೇಫ್ ಆಗಿದ್ದಾಳೆ?
ಹ್ಮ್.
ಜರ್ನಲಿಸಮ್ ಅಂತ ಬಂದಾಗ ನೀವು ಕೇಳಿ ನೋಡಿ ನಿಮ್ಮ ಕಲೀಗ್ಸಲ್ಲಿ, ನಿಮ್ಗೇನು ಪ್ರಾಬ್ಲಮ್ ಇಲ್ವಾ ಅಂತ, ಅವ್ರಿಗೆ ಪ್ರಾಬ್ಲಮ್ ಇರಲ್ವಾ?
ಹ್ಮ್.
ಸೊ ನಾನು ನಾನು ಓವರಾಲ್ ಆಗಿ ಹೇಳ್ತಾ ಇರೋದು, ನಾನು ಫೆಮಿನಿಸ್ಟ್ ಆಗಿ ಮಾತಾಡ್ತಾ ಇಲ್ಲ, ಓವರಾಲ್ ಆಗಿ ಹೇಳ್ತಾ ಇರೋದು.
ಹ್ಮ್.
ಸೊ ಎಲ್ಲ ಕಡೆನೂ, ಎಲ್ಲ ಕ್ಷೇತ್ರದಲ್ಲೂ, ಎಲ್ಲ ರಂಗದಲ್ಲೂ, ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಹೆಣ್ಮಕ್ಳಿಗೆ ಪ್ರಾಬ್ಲಮ್ಸ್ ಇದ್ದೇ ಇದೆ, ಗಂಡು ಮಕ್ಳಿಗೂ ಇದೆ, ನಾನಿಲ್ಲ ಅಂತ ಹೇಳ್ತಿಲ್ಲ.
ಹ್ಮ್. ನಿಜ. ಹ್ಮ್.
ಬಟ್ ಒಬ್ಬರು ತಡ್ಕೊಳ್ಳೋ ಅಂಥದ್ದು, ಅದನ್ನ ನಾನು ನಾನು ಅದನ್ನ ತಗೊಳ್ಳೋ ಅಂಥದ್ದು ಕೆಪಾಸಿಟಿ ನನಗೆಷ್ಟಿದೆ, ನಿಮಗೆಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಓವರಾಲ್ ಆಗಿ ನೋಡಿದಾಗ ಹೆಣ್ಮಕ್ಳನ್ನ ತುಂಬ ಪ್ರೊಟೆಕ್ಟಿವ್ ಆಗಿ, ಪ್ರೊಟೆಕ್ಷನ್ ಝೋನಲ್ಲೇ ಇಟ್ಬಿಟ್ಟು, ಕಂಫರ್ಟ್ ಝೋನಲ್ಲಿ ಇಟ್ಬಿಟ್ಟು ಸಾಕಬೇಕು ಅನ್ನೋದು ನಮ್ಮ ಮನುವಿಂದ ಬಂದಿರೋ ಅಂಥ ಮಾತುಗಳದು.
ಹ್ಮ್ ಹ್ಮ್.
ಸೊ ಆವ ಅದನ್ನು ಅಷ್ಟು ನೀಟಾಗಿ ಯಾರು ನೋಡ್ಕೋತಾ ಇದ್ದಾರೆ ಇವಾಗ?
ಹೌದು. ಹ್ಮ್ ಹ್ಮ್.
ಸೊ ಯಾಕೆ ಸಿನಿಮಾನ ಮಾತ್ರ ಪಾಯಿಂಟ್ ಔಟ್ ಮಾಡಿ ತೋರಿಸೋದು? ಎಲ್ಲ ಕ್ಷೇತ್ರದಲ್ಲೂ ಪ್ರಾಬ್ಲಮ್ಸ್ ಇದೆ
ಹ್ಮ್ ಹ್ಮ್. ಬಹುಶಃ ಸಿನಿಮಾ ಕಲರ್ಫುಲ್ ಆಗಿರುತ್ತೆ ಅನ್ನೋ ಕಾರಣಕ್ಕಿರ್ಬೋದೇನೋ.
ಕಾಣಿಸುತ್ತೆ.
ಹ್ಮ್.
ಮೇ ಬಿ ನಾನು ಸಿನಿಮಾದಲ್ಲಿ ಇದ್ದಿದ್ದಕ್ಕೆ ನೀವು ಇವತ್ತು ನನಗೆ ಸಿನಿಮಾ ಅಂತ ಪಾಯಿಂಟ್ ಔಟ್ ಮಾಡಿ ತೋರಿಸ್ತಾ ಇರ್ಬೋದೇನೋ, ಕೇಳ್ತಾ ಇರ್ಬೋದೇನೋ. ಬಟ್ ಎಲ್ಲ ಕ್ಷೇತ್ರದಲ್ಲೂ ಇದೆ.
ಹ್ಮ್ ಹ್ಮ್.
ಆಮೇಲೆ ಎಸ್ಪೆಷಲಿ ಸಿನಿಮಾದಲ್ಲಿ ಇರೋದು ಜಿಗಮಿಗ ಲೈಟ್ ಇರುತ್ತೆ, ಪಟ್ ಅಂತ ಕಣ್ಣಿಗೆ ಕಾಣಿಸ್ಬಿಡತ್ತೆ. ಬಟ್ ಹುಡ್ಕೊಂಡು ಹೋದ್ರೆ, ಹುಡ್ಕೊಂಡು ಹೋಗೋದು ಬೇಡ, ಸುಮ್ಮನೆ ಹಿಂಗೆ ಆಚೆ ಈಚೆ ನೋಡಿದ್ರೆ ನೂರಾರು ಕೇಸ್ಗಳಿದೆ ನಮ್ಗೆ.
ಹ್ಮ್. ನಿಜ ನಿಜ. ಬಹುಶಃ ಸಿನಿಮಾ ನಾಯಕರಿಗೆ ವಯಸ್ಸೇ ಆಗಲ್ವಂತೆ, ಹೌದಾ?
ನಾಯಕರಿಗೂ ನಾಯಕ್
ನಾಯಕಿಯರಿಗೆ. <laughs> ಹಾ.
ನನ್ಗಂತೂ ಆಗಿದೆ, ಬಾಕಿಯವ್ರಿಗೆ ಗೊತ್ತಿಲ್ಲ,
<laughs> ಹಾ. ಓಕೆ.
ನನ್ಗಾಗಿದೆ.
ಹ್ಮ್.
ನನ್ಗೆ ಅದನ್ನೇ ಹೇಳಿ, ನನ್ನ ಏಜಿಗೆ ತಕ್ಕಂಗೆ ಕ್ಯಾರೆಕ್ಟರ್ಸ್ನ ನಾನು ಚೂಸ್ ಮಾಡ್ಕೋತಾ ಇದ್ದೀನಿ ಇವಾಗ. ಸೊ ನನ್ಗೆ ನನ್ನ ಏಜಿಗೆ ಏನು ಸರಿ ಅನ್ಸುತ್ತೆ ಅದನ್ನ ಮಾಡ್ತೀನಿ ನಾನು. ಅದು ನಾಯಕಿ ಆಗಿರ್ಬೋದು ಅಥವಾ ನಾಯಕಿ ಅಮ್ಮ ಆಗಿರ್ಬೋದು, ನನ್ಗೆ ಅದರಲ್ಲೇನೂ ವ್ಯತ್ಯಾಸ ಅನ್ಸಲ್ಲ.
ಓಕೆ. ಹ್ಮ್.
ನನ್ನ ಕ್ಯಾರೆಕ್ಟ್ರು ಚೆನ್ನಾಗಿದ್ಯಾ, ನನಗೆ ಇವಾಗ ನಾನು ಕೇಳಿದ್ರೆ ಇವಾಗ ಪುಟ್ನಂಜ ಸಿನಿಮಾದು ನಾನು ಎಲ್ಲ ಪ್ರತಿಯೊಂದು ಕಡೆನೂ ಹೇಳ್ತೀನಿ, ನನ್ಗೆ ಆ ಸಿನಿಮಾದಲ್ಲಿ ಹೀರೋಯಿನ್ನು ಉಮಾಶ್ರೀ ಮೇಡಮ್ಮೇನೆ.
ಹ್ಮ್. ಹ್ಮ್. ಹೌದು.
ನನ್ಗೆ ಅವರೇನೆ ಹೀರೋಯಿನ್ನು, ಅವ್ರ ಅಜ್ಜಿ ಮಾಡಿದ್ದಾರೆ.
ಹ್ಮ್. ಹ್ಮ್.
ಸೊ ಆ ಕ್ಯಾರೆಕ್ಟರ್ ಇಲ್ಲ ಅಂದರೆ ಸಿನಿಮಾದಲ್ಲಿ ಏನೂ ದಮ್ ಇರ್ತಿರ್ಲಿಲ್ವೇನೋ mostly. So it depends actually. So ಈ ಸಿನಿಮಾ ಹೀರೋಯಿನ್ಸ್ಗೆ ಏಜ್ ಆಗತ್ತೆ ಆಗಲ್ಲ ಅಂತ ಅನ್ನೋದು ಏನು ಹೆಂಗೆ ಕೌಂಟ್ ಆಗತ್ತೆ?
ನಿಜ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.